ಸಂಗಾತಿಗಳೇ, ಇವತ್ತು ದೇಶದ ಕ್ರಾಂತಿಕಾರಿ ಭಗತ್ ಸಿಂಗ್ ಅವರ ಹುತಾತ್ಮ ದಿನ. ಈ ದೇಶದ ಬ್ರಿಟಿಷ್ ಸಾಮ್ರಾಜ್ಯಶಾಹಿಗಳನ್ನು ಭಾರತ ದೇಶವನ್ನು ತೊಲಗಿಸಿ ದೇಶಕ್ಕಾಗಿ, ಸ್ವತಂತ್ರಕ್ಕಾಗಿ ಹಗಲಿರುಳು ದುಡಿದಿರ್ತಕ್ಕಂಥ ಕ್ರಾಂತಿಕಾರಿ ವ್ಯಕ್ತಿ, ಬ್ರಿಟಿಷರ ಗುಂಡಿಗೆ ಅಂಜದೆ, ಅವರ ಯಾವುದೇ ಹೆದರಿಕೆ ಅಂಜದೆ ತನ್ನ ಜೀವನವನ್ನು ಇಡೀ ದೇಶದ ವಿಮುಕ್ತಿಗಾಗಿ ತ್ಯಾಗ ಮಾಡಿ ಗಲ್ಲಿಗೇರಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತಿನ ಅವರ ನೆನಪನ್ನು ನಾವು ಮಾಡಿಕೊಳ್ತಕ್ಕಂಥ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಇವತ್ತು ದೊಡ್ಡ ರೀತಿಯಲ್ಲಿ ದೇಶದ ಇರ್ತಕ್ಕಂಥ ಸರ್ಕಾರದ ನೀತಿಗಳಿಂದ, ವಿಶೇಷವಾಗಿ ಕಳೆದ 10 ವರ್ಷಗಳ ಕೇಂದ್ರದಲ್ಲಿರ್ತಕ್ಕಂಥ BJP ಸರ್ಕಾರದ ನೀತಿಗಳಿಂದ ದೊಡ್ಡ ರೀತಿಯಲ್ಲಿ ಗುಲಾಮ ವ್ಯವಸ್ಥೆ ನಿರ್ಮಾಣ ಆಗ್ತಾ ಇದೆ. ಈಗಾಗಲೇ ರೈತರು ಆತ್ಮಹತ್ಯೆಗೆ ಸಾವಿರಾರು ಜನ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಇವತ್ತು ಭಗತ್ ಸಿಂಗ್ ಅವರನ್ನು ನೆನೆಸ್ತಕ್ಕಂಥದ್ದು ಭಾಳ ಪ್ರಮುಖವಾದಂಥ ಅಂಶ ಆಗಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ನೋಡಬೇಕಾದರೆ ರೈತರು ಒಂದು ಕಡೆ ಕಣ್ಣೀರಾಗ್ತಾ ಇದ್ದಾರೆ, ಇನ್ನೊಂದು ಕಡೆಗೆ ದುಡಿಯುವ ವರ್ಗದ ಯುವ ಜನತೆ ಉದ್ಯೋಗ ಇಲ್ಲಾರ್ದೇ ತಮ್ಮ MA, BA, BCom ಓದಿರ್ತಕ್ಕಂಥ ಡಿಗ್ರಿಗಳನ್ನು ಇವತ್ತು ಬೀದಿ ಪಾಲಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿ ಹೋಟ್ಲುಗಳಲ್ಲಿ ಇವತ್ತು ಸಪ್ಲೈ ಮಾಡ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗಿದೆ. ಆಡಳಿತ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ಉದ್ಯೋಗವನ್ನು ಸೃಷ್ಟಿ ಮಾಡಲಾರ್ದೇ ಯುವ ಜನರನ್ನು ಬದುಕನ್ನು ಹಾಳು ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಯುವ ಜನರು ಕೂಡ ಎಚ್ಚೆತ್ತುಕೊಳ್ಬೇಕಾಗಿದೆ. ಜೊತೆಗೆ ರೈತರಿಗೆ ಬಂದಿರತಕ್ಕಂಥ ಕಷ್ಟಗಳನ್ನು ಬೆಂಬಲ ಬೆಲೆ ಇಲ್ಲಾರ್ದೇ ಈಗಾಗಲೇ ಬೆಳೆದಂಥ ಬೆಳೆಗಳಿಗೆ ಮೆಣಸಿನಕಾಯಿ ಬೆಲೆ ಕುಸಿದೋಗಿದೆ, ತೊಗರಿ ಬೆಲೆ ಕುಸಿದಿದೆ, ಭತ್ತ ಬೆಲೆ ಕುಸಿದಿದೆ. ಜೊತೆಗೆ ಇವತ್ತಿನ ಗಂಭೀರವಾದಂಥ ಪರಿಸ್ಥಿತಿಯಲ್ಲಿ ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ನೀರು ಕೂಡ ಇವತ್ತು ನಿಂತು ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿ ನಾಳೆ ರಾತ್ರಿಯೇ 12 ಗಂಟೆಗೆ ನೀರು ಬಂದ್ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಬೆಳೆದು ನಿಂತಿರ್ತಕ್ಕಂಥ ಭತ್ತ ಕೂಡ ಇವತ್ತು ರೈತರ ಕಣ್ಣೀರಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ರೈತರು ಕೂಡ ಜಾಗೃತಿ ಆಗಬೇಕಾಗಿದೆ. ಆಳತಕ್ಕಂಥ ಸರ್ಕಾರಗಳ ನೀತಿಗಳಿಂದ ನಮ್ಮ ಬದುಕು ಇವತ್ತು ಹಾಳಾಗ್ತಾ ಇದೆ. ಈಗಾಗಲೇ ಪ್ರತಿ ಎಕರೆಗೆ 40,000 50,000 ರೂಪಾಯಿ ಖರ್ಚು ಮಾಡಿರ್ತಕ್ಕಂಥ ಬೆಳೆ ಕೈಗೆ ಬರಬೇಕಾದ್ರೆ 20 ದಿನಗಳಿಗೆ ಬರ್ತಕ್ಕಂಥ ಬೆಳೆಯನ್ನು ಕೈ ತಪ್ಪಿ ಹೋಗ್ತಾ ಇದೆ. ಇಂಥಲ್ಲಿ ನೂರಾರು ಜನ ಇವತ್ತು ಸಂಕಷ್ಟಕ್ಕೀಡಾಗಿ ತಮ್ಮ ಪ್ರಾಣವನ್ನು ಕಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇಂಥ ನೀತಿಯನ್ನು ವಿರೋಧಿಸಬೇಕಾಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಭಗತ್ ಸಿಂಗ್ ಅವರ ಮಾಡಿರ್ತಕ್ಕಂಥ ತ್ಯಾಗದ ಹಿನ್ನೆಲೆಯಲ್ಲಿ ನಮಗೆ ಇವತ್ತು ಸ್ವತಂತ್ರ ಸಿಕ್ಕಿದೆ, ಈ ದೇಶಕ್ಕೆ ಸ್ವತಂತ್ರ ಬಂದಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಿಂದ ಇವತ್ತು ನಾವೆಲ್ಲ ಬದುಕು ಒಂದು ಬದಲಾವಣೆ ಆಗೋಕ್ಕೆ ಸಾಧ್ಯತೆ ಆಗಿದೆ. ಅಂಥ ಒಂದು ಸಂವಿಧಾನಕ್ಕೆ ಇವತ್ತು ಧಕ್ಕೆ ಬರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಸಾಮ್ರಾಜ್ಯಶಾಹಿಗಳನ್ನು ಒಂದು ಕಡೆ ವಿರೋಧ ಮಾಡೋಕ್ಕಾಗಲ್ಲ, ಇನ್ನೊಂದು ಕಡೆಗೆ ಸರ್ಕಾರ ನೀತಿಗಳನ್ನು ಹಿಮ್ಮಡಿಸೋಕ್ಕೆ ನಾವೆಲ್ಲರೂ ಐಕ್ಯತೆಯಿಂದ ಹಳ್ಳಿ ಹಳ್ಳಿಯಲ್ಲಿ ಯುವಜನರ ಜಾಗೃತಿಯಾಗಿ, ಹಳ್ಳಿ ಹಳ್ಳಿಯಲ್ಲಿ ರೈತರು ಕೂಡ ಜಾಗೃತಿಯಾಗಿ, ಕೇಂದ್ರ ಸರ್ಕಾರದ ನೀತಿ ವಿರುದ್ಧ ಮತ್ತು ರಾಜ್ಯ ಸರ್ಕಾರದ ನೀತಿ ವಿರುದ್ಧ ಇವತ್ತು ನಾವು ಒಕ್ಕಟ್ಟಾಗಿ ಹೋರಾಟದ ಮುಖಾಂತರ ನಮ್ಮ ಬದುಕಿಗೆ ಇವತ್ತು ಕಿಂಚಿತ್ತಾದರೂ ಬದಲಾವಣೆ ಮಾಡೋಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಮನಗಂಡು ಇವತ್ತು ಅವರಿಗೆ ನಮ್ಮ ಹೃತ್ಪೂರ್ವಕವಾದಂಥ ಅವರ ಬಿಟ್ಟು ಹೋಗಿರ್ತಕ್ಕಂಥ ಹಾದಿಗಳಲ್ಲಿ ನಾವು ಮುನ್ನುಗ್ಗುತ್ತೀವಿ. ಯಾವುದೇ ಕಷ್ಟ ಸುಖ ಬರಲಿ, ಯಾವುದೇ ಇವತ್ತು ಪ್ರಾಣ ತ್ಯಾಗ ಮಾಡೋಕ್ಕೂ ತಯಾರಿರ್ತಕ್ಕಂಥ ಮಾತನ್ನು ಇವತ್ತು ನಾವು ಇಲ್ಲಿ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಮುಖಂಡರಾಗಿ, ರೈತ ಸಂಘದ ಮುಖಂಡರಾಗಿ ಇವತ್ತಿಗೆ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಜೊತೆಗೆ ಅವರ ಬಿಟ್ಟು ಹೋಗಿರ್ತಕ್ಕಂಥ ಅಲ್ಲಿ ದುಡಿತೀವಿ ಅಂತಕ್ಕಂಥ ಹೇಳ್ತಾ, ನಾಳೆ ಕೂಡ ನಮ್ಮ ರೈತರ ರಕ್ಷಣೆಗಾಗಿ ಇವತ್ತು ಸುರಪುರದಲ್ಲಿ ಕೂಡ ವಿವಿಧ ಸಂಘಟನೆಗಳ, ವಿವಿಧ ರೈತ ಸಂಘಟನೆಗಳ ಒಂದು ಪತ್ರಿಕಾಗೋಷ್ಠಿ ನಡೆಸುವ ಮುಖಾಂತರ ರೈತರ ರಕ್ಷಣೆಗೆ ನಾವು ಮುನ್ನುಗ್ಗುತ್ತೀವಿ ಅಂತಕ್ಕಂಥ ಮಾತನ್ನು ಆಳ್ತಕ್ಕಂಥ ವರ್ಗಕ್ಕೆ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋಕ್ಕೆ ನಾವು ಇವತ್ತು ಮುಂದೆ ಹೆಜ್ಜೆಯಿಡ್ತೀವಿ ಅಂತಕ್ಕಂಥ ಹೇಳಿ ನಾನು ಇವತ್ತು ಈ ಸಂದರ್ಭದಲ್ಲಿ ಭಗತ್ ಸಿಂಗ್ ಅವರನ್ನ ನೆನೆಸಿ ಅವರ ಹಾದಿಯಲ್ಲಿ ನಾವು ಮುಂದುಗ್ತೀವಿ, ನಾವು ಇಲ್ಲಿರ್ತಕ್ಕಂಥ ಎಲ್ಲ ಸಂಗಾತಿಗಳು ಕೂಡ ಮುನ್ನುಗ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಇವತ್ತು ಅವರಿಗೆ ಕ್ರಾಂತಿಕಾರಿ ಒಂದು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.